ಹೆಂಗೋ ಕಣ್ಮರೆಯ, ಅಲ್ಲ ಬೀಗ್ರು ಎಷ್ಟು ಬದಲಾಯ್ಬಿಟ್ಟಾರಲ್ವಾ?
ಹ್ಞೂ ಕಣಮ್ಮಿ, ನೋಡಿನಲ್ಲ, ಎಲ್ಲಾರು ಒಸಿ ಚಂದಕ್ ಮಾತಾಡಿರ, ಚೆನ್ನಾಗಿ ಭಾವಿಸಿರಲ್ವ ಮಾತ್ರ.
ಹ್ಞೂ, ಮತ್ತೆ ಚೆನ್ನಾಗಿ ನೋಡ್ಕೊಳ್ಳಿವ ಹೇಳು. ಅಲ್ಲ, ನಾವು ಏನು ಎದ್ರುಕೊಂಡು ಹೋದೋ, ಹೆಂಗ ಏನೇನ ಬೈದ್ ಬಿಡ್ತಾರೋ ಏನ್ ಮಾಡ್ತಾರೋ ಅಂತ. ನೋಡಿರೆ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೆಂಗೋ ಅತ್ತಗೆ. ಆ ನನ್ನ ಮಗಳು ಚೆನ್ನಾಗೊಳಲ್ಲ, ಅದ್ ಸಾಕು ನಂಗೆ.
ಮಗಳಿಗೇನಾಗದೆ, ಚೆನ್ನಾಗಿ ರಾಣಿ ಹಂಗೊಳೆ ಕಣ್ಬಾ. ಹ್ಞೂ ಹ್ಞೂ, ಆಮೇಕೆ ಇನ್ನೊಂದು ಕೇಳಬೇಕಿತ್ತು ಕಣಮ್ಮಿ.
ತೆಗ್ದ ನಿನ್ ಕೊಂಕ ಅಲ್ಲಿಯೇ, ಏನ್ ನಿಂದು?
ಅಯ್ಯೋ, ಏನಿಲ್ಲ, ಆ ಮಗ ಯಾರ್ದು ಅಂತ ಗೊತ್ತಾಗ್ಲಿವಲ್ಲ, ದೊಡಮ್ಮ ದೊಡಮ್ಮ ಅನ್ಕೊಂಡು ಓಡಾಡ್ತಿತ್ತು.
ಹೌದಲ್ವಾ, ನಾನು ಹಂಗೆ ಅನ್ಕೊಂಡೆ ಕಣ್ಣೋಡು. ಯಾರ್ದು ಮಗದು? ಯಾರ ಸಂಬಂಧಿಕರದ್ದು ಇರ್ಬೇಕಂತಪ್ಪ. ಹಾ.
ಹೌದಾ? ಯಾವ ಸಂಬಂಧಿಕರದ್ದೋ ಏನೋ ಕಾಣಲ್ಲ.
ಏನ್ ಅವ್ರಿಗೇನ್ ಸಂಬಂಧವೇ ಇಲ್ಲಲ್ವಾ? ಎಲ್ಲೋ ಯಾರ್ದೋ ಸಂಬಂಧಿಕರದ್ದು ಇರ್ಬೇಕು ಕಣ್ತಾಕೋ. ಹಾ.
ಏನೋ ಹೆಂಗೋತಾಗೆ, ಎಲ್ಲರೂ ನೆಮ್ಮದಿಗೆ ಚೆನ್ನಾಗವ್ರಲ್ಲ, ಸಾಕಷ್ಟೇಯ, ಮನ್ಸಿಗೆ ನಿರಾಳ ಆಯ್ತು. ಹೆಂಗೋ ನನ್ನ ಮಗಳು ಚೆನ್ನಾಗಿ ಕೊಡಲ್ಲ ಅಲ್ಲಿ ಅಂತ.
ನಂಗೂ ಅಷ್ಟೇ ಕಣ್ಮರಿಯ, ಹೆಂಗೋ ಮನ್ಸಿಗೆ ಒಂಥರ ನೆಮ್ಮದಿ ಆಯ್ತು. ಹ್ಞೂ, ನನ್ನ ಮಗಳು ಹೆಂಗೋಳೋ ಏನ್ ಕತೆನೋ, ರೇಗಾಡ್ತಾರೇನೋ ಅವಳ ಮ್ಯಾಲೆ ಅಂತ ನಾನು ಅನ್ಕೊಂಡಿದ್ದೆ. ಚೆನ್ನಾಗಿ ಮಾತಾಡ್ಸ್ಕೊಂಡತ್ತಿಗೆ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತವ್ರೆ. ಅವಳು ಅವಳು ಚೆನ್ನಾಗಿ ಹೇಳು ಮಂಗಳ ಅಲ್ವಾ, ಚೆನ್ನಾಗಿ ಭಾವಿಸ್ತದೆ ಯಾವ ಹೆಣ್ಮಗನು.
ಮಂಗ್ಳ ಅಂದ್ರೆ ಯಾರು? ಅದೇ ಚಿಕ್ಕೋನ್ ಎಂಡ್ರಲ್ವಾ ಆ ಹುಡ್ಗಿ?
ಹ್ಞೂ ಹ್ಞೂ, ಅವಳೆಯ. ಅಪ್ಪ ಅವ್ವ ಅನ್ಕೊಂಡು ಮಾತಾಡ್ಸ್ತಿಲ್ವಾ? ಯಾಕೆ ನೋಡ್ಲೇ ಇಲ್ವಾ ನೀನು?
ಹೂ ಕಣ್ ಹೇಳು, ನೋಡಿಲ್ವ ಯಾಕೆ? ಆ ಹೆಣ್ಮಗುನುವ ಒಂದ್ ಮಾತು ಹೇಳಂಗಿಲ್ಲ ಪಾಪ, ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾರಿಬ್ರುವ. ಹ್ಞೂ.
ಅಯ್ಯೋ ಮಾರಯ್ಯ, ಅದ್ ಬಿಡು. ಏ, ನಮ್ಮ ಊರಿನ ಸುದ್ದಿ ಗೊತ್ತಾಯ್ತಾ ನಿಂಗೆ?
ಯಾನ್ ಸುದ್ದಿ?
ಅಯ್ಯೋ, ಏನ್ ಸುದ್ದಿ ಅಂತ ಕೇಳ್ತೆ? ಅಲ್ಲ, ಮೂರತ್ವ ಅಂಗಡಿ ತವ ಅಲ್ಲಿ ಇಲ್ಲಿ ತಿರ್ಗೋ ನೀನು, ನಿಂಗ್ ಗೊತ್ತಾಗಿಲ್ವಾ ಯಾಕೆ?
ಅಯ್ಯೋ, ನಂಗೆ ನಮಗೆ ಗೊತ್ತು, ಗೊತ್ತಿಲ್ಲ ನಂಗೆ ಏನು.
ಅಯ್ಯೋ ಸರಿ ಬಿಡು. ಅಲ್ಲ, ಯಾಕೆ ಗೊತ್ತೇ ಇಲ್ವಾ ನಿಂಗೆ?
ಅಯ್ಯೋ ತರಿಕೆ, ಹೇಳಮ್ಮಿ ಅದೇನು ಅಂತ ನಂಗೆ ಗೊತ್ತಿಲ್ಲ.
ಏ, ಸುಬ್ಬಕ್ಕ ಗೊತ್ತಿಲ್ವಾ? ಅಮ್ಮೆ ಆ ಕಡೆ ಮೇಲೆ ಸುಬ್ಬಕ್ಕ, ಅದೇ ಒಬ್ನೇ ಮಗಿದ್ದ ನೋಡು. ಯಾಕೆ ಗೊತ್ತಿಲ್ವಾ ಸುಬ್ಬಕ್ಕ?
ಯಾವ ಸುಬ್ಬಕ್ಕ? ಒಸಿ ಬಾಯ್ ಮುಂದು ಆಯಮ್ನ?
ಹ್ಞೂ ಹ್ಞೂ, ಅವಳೆಯ ಬಾಯ್ ಬಡ್ಕಿ, ಹೊಸಿ ಬಾಯ್ ಬಡ್ಕೊಳ್ಳೋಳ ಅವಳೆಯ ಬಜಾರಂಗಿ.
ಏನಾಯ್ತೀಗ?
ಅಯ್ಯೋ, ಅವಳ ಮಗ ಯಾರನ್ನೋ ಮದುವೆ ಮಾಡ್ಕೊಂಡ್ ಬಂದವನಂತೆ.
ಆಗಲೇ ಯಾರು ಅವನು ಇವನು, ಅವನ ಹೆಸರೆಂತದಪ್ಪ?
ಏ ವೆಂಕಟೇಶ, ಅವನ ಹೆಸರು ಯಾಕೆ ಗೊತ್ತಿಲ್ವಾ ನಿಂಗೆ? ಸುಬ್ಬಕ್ಕನ ಮಗ ವೆಂಕಟೇಶ ಯಾರನ್ನೋ ಯಾವ್ದೋ ಏನು ಹುಡ್ಗಿಯ ಮದುವೆ ಮಾಡ್ಕೊಂಡ್ ಬಂದವನಂತೆ.
ಅಯ್ಯೋ, ಆ ಮುಂಡೆ ಮಗಂಗೆ ಮದಿತತೆ. ಅಲ್ಲೇ ಅವ್ರವನೇ ನಿಂತು ಮಾಡೋಳು, ಅವನ್ ಬೇರೆ ಕಟ್ಕೊಂಬಂದ್ಬಿಟ್ನ ಆಲೆಯ. ಅಯ್ಯೋ ತರಿಕೆ ಹೋಗು.
ಹ್ಞೂ ನೋಡ್ ಮತ್ತೀಗ ಮದುವೆ ಆಗಿ ಬಂದವನಲ್ಲ, ಏನ್ ಕತೆ ಅಂತ. ಅಯ್ಯೋ ಮಾರಯ್ಯ, ಆಲೆ ಒಂದ್ ತಿಂಗ್ಳಾಯ್ತಂತೆ ಮದುವೆ ಆಗಿ ಬಂದ್ಬಿಟ್ಟು, ನಮ್ಗೆ ಗೊತ್ತಾಗಿಲ್ಲ, ಒಳಗೆ ಇದ್ಲಂತೆ.
ಏನೋ ಒಂದ್ ತಿಂಗ್ಳಾಯ್ತಂತೆ? ಅವ್ವ ಯವ್ವ ಯವ್ವ, ಅಲ್ಲೇ ಒಂದ್ ತಿಂಗಳಾಗಿ ಮದುವೆ ಆಗಿ ಬಂದ್ಬಿಟ್ಟು ಊರಿಗೆ ಗೊತ್ತಾಗ್ಲಿವ ಹಂಗಾರೆ?
ಇಲ್ಲ ಕಣ್ ನೋಡ್ ಮತ್ತೆ, ಆಲೆ ಒಂದ್ ತಿಂಗಳು ಒಂದೂವರೆ ತಿಂಗ್ಳಂತ ಹೇಳ್ತಾರಪ್ಪ ಜನಗಳು. ಏನ್ ಕತೆನೋ ಏನೋ ಯಾರಿಗ್ ಗೊತ್ತು. ನಾನಲ್ಲೇ ನೆಲಿತವ್ ನೀರ್ ಹಿಡ್ಕೊಬರಕ್ ಹೋಗಿದ್ನಲ್ಲ, ಆವಾಗ ಹಿಂಗೆ ಮಾತಾಡ್ತಿದ್ರು. ಹ್ಞೂ, ಯಾವ್ದೋ ವೆಂಕಟೇಶ ಯಾವ್ದೋ ಹೆಣ್ಣು ಹುಡ್ಗಿ ಮದುವೆ ಆಗಿ ಬಂದ್ಬಿಟ್ಟವನೇ ಸುಬ್ಬಕ್ಕನ್ ಮಗ ಅಂತ ಮಾತಾಡ್ತಿದ್ರು. ನನಗೆ ನಂಬಿಕೆ ಬರ್ಲಿಲ್ಲ, ಇದೇನು ಮಂದಿ ಸಲ ಇಲ್ಲಿ ಅಡ್ಡಾಡೋನು, ಆಲೆ ಮದುವೆ ಆಗಿ ಬಂದ್ಬಿಟ್ನ ಅಂತ ನಾನು. ಅಯ್ಯೋ ತೆರಿಕೆ ಹೋಗು, ನೋಡಿದ್ರೆ ಮರೆಯ ಮದುವೆ ಆಗಿ ಬಂದೋನೆ. ನಾನು ನೋಡ್ದೆ ಬೆಣ್ಣ ಸುಮಾರಾಗ ಅವಳೆ, ಚೆನ್ನಾಗಿ ಅವಳೆ, ಅವನ್ಕಿಂತ ದೊಡ್ಡವಳು ಅನ್ಸ್ತದವ ನಂಗೇನೋ.
ಆ ಏನಮ್ಮ ಹಿಂಗಂತ್ಯ? ಅಲ್ಲೇ ಏನು ಅವನ್ಕಿಂತ ದೊಡ್ಡವಳ ಮದುವೆ ಆಗಿ ಬಂದವನ? ಅಯ್ಯೋ, ನಮ್ಮ ಬಾಯಿಗೆ ಮಣ್ಣಾಕ ಹೋಗು.
ಹ್ಞೂ ಮತ್ತೆ ವಾಗ್ ಬಂದವನ್ ನೋಡು ಮತ್ತೆ, ಯೋಡ್ ಧೈರ್ಯ ಇರ್ಬೇಕು ಅವನ್ಗೆ. ಅಲ್ಲ ಕಣ್ಮರೆಯ, ಅವ್ ಹೆಣ್ಣಿನ ಕಡೆಯವ್ರು ಯಾರು ಕೇಳಕ್ ಬರ್ಲಿವಾ ಹಿಂಗ್ ಮದುವೆ ಆಗಿ ಬಂದವನಲ್ಲ?
ಏನಮ್ಮಿ ಗೊತ್ತು, ಏನ್ ಕತೆನೋ ಏಂದ್ರ ಆಗ್ಲೇನೋ. ಏನೋ ಕೇಳಕ್ ಬರ್ಬೇಕಲ್ವ ಅವ್ರ ತಾನೇ? ಹೋದಾಗೆ ಬಂದ್ಬಿಟ್ರ ಆಲೆ 1.5 ತಿಂಗಳು ಅನ್ಮೇಕೆ ಏನು ಏನ್ ಕತೆ ಅಂತ.
ಅದೇನ್ ಕತೆನೋ ಏನ್ ಕರ್ಮವೋ ಮುಂಡೆ ಮಗ, ಅದ್ ಯಾವ ಹೆಣ್ಣ ತಲ್ಸವ್ರಿ ಮದುವೆ ಆಗಿ ಬಂದ್ಬಿಟ್ನ ಪಾಪ. ಆ ಹೆಣ್ಣು ನೋಡಿದ್ರೆ ಚೆನ್ನಾಗಿ ಅವಳು ಕಣ್ಮರೆಯ, ಅವಳು ಅಂತವನ್ನ ಮದುವೆ ಆಗಿ ಬಂದವಳ. ನಂಗೆ ಅದೇ ಆಶ್ಚರ್ಯವ, ಏನನ್ನ ಮಾಟ ಗೀಟ ಮಾಡಿಸ್ಬಿಟ್ರ ಅಂತ.
ಓ, ಮಾಡ್ತಾ ಶೂನ್ಯ ಬೇರೆ ಮಾಡ್ಸಕ್ ಹೋಯ್ತಾರೆ. ಇವೆಂತವ ಲವ್ ಪವ್ ಅಂತ ಮಾಡ್ಕತಾವೆಲ್ಲವ, ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡ್ ಓಡ್ ಬಂದಿರ್ಬೇಕಂತ ತಕೋ.
ಇಂಥ ನನ್ನ ಮಕ್ಳನ್ನೆಲ್ಲ ನೆಚ್ಕೊಳ್ಳೋದು ಹೆಂಗ್ ಬತ್ತಾವೋ ಕಾಣೆ ಕಣವ ನನ್ಗಂತುವ. ಹಾ, ಅಲ್ಲೇ 1.5 ತಿಂಗಳಾಗೈತೆ ಮದ್ವೆ ಆಗಿ ಬಂದ್ಬಿಟ್ಟು, ಯಾಕೆ ಹೆಣ್ಗಳಿಗೆ ಅಪ್ಪ ಅವನ್ನ ನೆನಪಾಗಲ್ವಾ, ಏನ್ ಕತೆ ಅಂತ? ಅಯ್ಯೋ ಕಾಣೆ.
ಅದೇ ಕಣಮ್ಮಿ, ಪ್ರೀತಿ ಪ್ರೇಮ ಅಂತ ಮಾಡ್ಕೊತಾವಲ್ಲ, ಬಂದವ್ ಕಣ್ ತಕೋ. ಹ್ಞೂ, ಇನ್ನು ಯೋಸ್ತಿನ 3 ದಿವ್ಸ ಇತ್ತಾಳೆ, ನಾಲ್ಕನೇ ದಿವ್ಸಕ್ಕೆ ಹೊಂಟ್ತಾಳೆ. ಹ್ಞೂ, ಅಯ್ಯೋ ದೇವ್ರೇ, ಇಂಥವು ಓಟ್ ನೋಡಿಲ್ಲ ನಮ್ಮ ಊರಾಗೆ. ಹೋಗು ಹೋಗು, ಅಡುಗೆ ಮಾಡು, ಹೊಟ್ಟೆ ಹಸ್ತದೆ. ಕಂಡೋರ್ ಮನೆ ಸುದ್ದಿ ಓಟ ತಕ್ಕಂತ ಮಾತಾಡೋದು.
ನೀನು ಸರಿಯಾದನ್ ಬಿಡು. ನೀನು ಈಟ ತಕ್ಕ ಕೇಳಿಸ್ಕೊಳ ತಕ್ಕ ಕೇಳಿಸ್ಕೊಬಿಟ್ಟು ಇವಾಗ ಸುದ್ದಿ ತಿಳ್ಕೊಂಡು ಅಡ್ಗೆ ಮಾಡು ಅಂತೀಯ. ಆಯ್ತು, ಮಾಡ್ತೀನಿ ಕಣ, ಹೋಗು ಊರೊಳಗೆ ಹೋಗದೇನಂತ ತಿಳ್ಕೊಂಬ ಹೋಗು. ಹೆಣ್ಣು ಯಾರ ಮನೆದು, ಯಾವ ಊರ್ದು ಅಂತ ಹೊಸಿ ಕೇಳ್ಕೊಬ.
ಅಯ್ಯೋ, ಇನ್ನ ನಿನ್ ಜೀವ ಎಲ್ಲ ಅಲ್ಲೇ ಇರ್ತದೆ ಬಿಡು, ಕಂಡೋರ್ ಮನೆ ಸುದ್ದಿಲಿ.
ಅಯ್ಯಯ್ಯಯ್ಯೋ ಬಿಡಪ್ಪ, ನಿಂಗಿರೋದೇ ಇಲ್ಲ ಕಡೋರ್ ಮನೆ ಸುದ್ದಿ ತಿಳ್ಕೊಳಕ್ಕೆ. ಆಯ್ತು, ಅಡ್ಗೆ ಮಾಡಕ್ ಹೋಗ್ತೀನಿ ನಾನು, ಅದೇನು ನೋಡು.
ಆಯ್ತು ಕಣು, ಹೋಗು, ಜಾಲ್ ಮುದ್ದೆ ತಿರ್ವು, ಹೊಟ್ಟೆ ಸೀತ ಬಿದ್ದದ್ ನಂಗಲ್ಲಿ. ಊರೊಳಗೆ ಕೊಯ್ ಬರ್ತೀನಿ, ತಿರುವು ಜಾಲ್ದು.
ಹೋಗು ಹೋಗು, ಒಂದ್ ಮಂಕ್ರಿಯ ಬೀಡಿ ಗಿಡಿ ಸೇತ್ಕೊಂಡು ನಿಂತ್ಕೊಬೇಡ ಅಲ್ಲಿ. ಹಾ.
ಅಯ್ಯೋ ಹೋಗಮ್ಮಿ ಸುಮ್ನ, ದುಡ್ಡು ಕಾಸು ಯಾವನ ಹತ್ರ ಅದೇ ಬೂಡಿಸೋದಕ್ಕೆ.
ಅಯ್ಯೋ, ಮಾಡಿಕೊಂಡಂಗಿರ್ತಿ ನೀನು, ಮಾಡಿಕೊಂಡಿದ್ದಿ ಕಣ್ತಕ ನೀವು. ಸರಿ, ಕತೆ ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಆಯ್ತಾ? ಬರ್ತೀವಿ.
ಮಾಡು ಹೋಗಮ್ಮಿ ಜಾಲ್ದು. ಅಯ್ಯೋ, ಪುರಾಣ ಓದ್ಕೊಂಡ್ ಕೂತ್ಕತಿಲ್ಲ ನೀನು. ಅಡ್ಗೆ ಮಾಡು, ಮಾಡು ಜಾಲ್ ಜಲ್ದು, ಹೊಟ್ಟೆ ಸಿತದ್ ನಂಗೆ.
ಅಯ್ಯೋ, ಸೀಮೆಗಿಲ್ದಂಗೆ ತಕೋ ನೀನು. ಮಾಡ್ತೀವ ಇರೂರ ಮಟ್ಟ ಹೋಯ್ತೀನಿ. ಏನು ನಿಮಿಷ ಕೂತ್ಕೊಳಂಗಿಲ್ಲ, ನಿಂತ್ಕೊಳಂಗಿಲ್ಲ ಅವ್ರ ಹತ್ರ. ಒತ್ತು ಗೊತ್ತಿಂಗ್ ಬೇಸ್ ಬೇಸ್ ಇಕ್ಬಿಡ್ಬೇಕು.